ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನು ಅಪ್ಪಿ ಒಪ್ಕೊಂಡೇ ಬಿಟ್ರೆ ಈ ಕಡೆ ದೃಷ್ಟಿ ಗೆದ್ಲು, ಶರು ಸೋತ್ಲು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ದೃಷ್ಟಿ ಮನೆಗೆ ಹೋಗ್ತದಾಗೆ ದತ್ತಾಬಾಯಿನ ಯೋಚನಾ ಲಹರಿನೇ ಬದಲಾಗಿ ಬಿಡ್ತು. ಅಲ್ಲಿವರೆಗೂ ದೃಷ್ಟಿ ಕಂಡ್ರೆ ಆಗದೇ ಇರಲಿಲ್ಲ ದತ್ತಾಬಾಯಿಗೆ. ಶರು ಆಡ್ತಕ್ಕಂಥ ಆಟಗಳು, ಶರು ಉಡ್ತಕ್ಕಂಥ ಬಾಣಗಳು, ಇದರಿಂದಾಗಿ ದತ್ತಾಬಾಯಿಗೆ ದೃಷ್ಟಿ ಮೇಲೆ ಕೋಪ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾನೆ ಹೋಯಿತು. ಕ್ಷಮಿಸ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಅವಳು ಶಿಕ್ಷೆಗೆ ಅರ್ಹಳು ಅಂತ ಹೇಳಿ ಶಿಕ್ಷಿಸ್ತಾನೆ ಹೋದರು. ಆದರೆ ಈಗಲೂ ಕೂಡ ಶರು ದೃಷ್ಟಿ ಮನೆಗೆ ಹೋಗಿ ದತ್ತ ಅವಮಾನ ಮಾಡಬೇಕು ಅನ್ನೋ ಕಾರಣಕ್ಕೆ ದತ್ತನಿಗೆ ಜ್ಯೂಸಲ್ಲಿ ಮತ್ ಬರೋ ಔಷಧಿನ ಮಿಕ್ಸ್ ಮಾಡಿಕೊಟ್ರು. ಆದರೆ ದತ್ತಾಬಾಯಿ ಅದನ್ನೇನೋ ಕುಡಿದ್ರು, ಮತ್ ಕೂಡ ಬಂತು. ಆದರೆ ಶರು ಒಂದು ಪ್ಲಾನ್ ಸಕ್ಸಸ್ ಆಯ್ತಾ? ಖಂಡಿತ ಇಲ್ಲ. ಶರು ಪ್ಲಾನ್ ಶರುಗೆ ಉಲ್ಟಾ ಹೊಡಿತು. ಅದಕ್ಕೆ ಕಾರಣ ದತ್ತಾಬಾಯಿನ ಕಾನ್ಶಿಯಸ್. ದತ್ತಾಬಾಯಿ ಮತ್ತಿನಲ್ಲಿ ಇದ್ರೂ ಕೂಡ ನಿಜವಾಗ್ಲೂ ಒಂದು ಒಳ್ಳೆ ಸಂಸ್ಕಾರ ಇರ್ತಕ್ಕಂಥ ಮನುಷ್ಯ. ಅದೇ ಕಾರಣಕ್ಕೋಸ್ಕರ ದೃಷ್ಟಿ ಮನೆಗೆ ಹೋದಾಗ ತನ್ನಿಂದ ಯಾವುದೇ ರೀತಿ ಎಡವಟ್ಟಾಗಬಾರ್ದು ಅಂತ ತುಂಬಾ ಆ್ಯಕ್ಟಿವ್ ಆಗಿದ್ದು, ಯಾವುದೇ ರೀತಿ ಅನುಮಾನ ಬರ್ದಿರುವ ಹಾಗೆ ನಡ್ಕೊಳ್ಳೋದಕ್ಕೆ ಮುಂದಾದರು. ಜೊತೆಗೆ ಅಷ್ಟೇ ಅಲ್ಲ, ಮತ್ತಲ್ಲಿದ್ದರೂ ಕೂಡ ಅವ್ರು ಏನೇನು ಮಾಡ್ತಿದ್ದಾರೆ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡಿದ್ರು. ಅವರ ಪ್ರೀತಿ, ಕಾಳಜಿ, ಹಾರೈಕೆ ಎಲ್ಲವೂ ಕೂಡ ದತ್ತಾಬಾಯಿನ ಮನಸ್ಸನ್ನ ಮುಟ್ತು. ಜೊತೆಗೆ ದೃಷ್ಟಿಯ ಒಂದು ಪ್ರೀತಿ ಕೂಡ ದತ್ತಾಬಾಯಿಗೆ ಆ ಮನೆಯಲ್ಲಿ ಅರ್ಥ ಆಯಿತು. ಯಾವಾಗ ತನ್ನ ಕೊಟ್ಟಿರೋ ಪ್ರತಿ ವಸ್ತುವನ್ನ ಕೂಡ ತುಂಬಾನೇ ಜೋಪಾನವಾಗಿ ಇಟ್ಕೊಂಡಿದ್ಲ ದೃಷ್ಟಿ, ಅಲ್ಲೇ ಅರ್ಥ ಆಗೋಯ್ತು ದತ್ತಾಬಾಯಿಗೆ ದೃಷ್ಟಿ ನನ್ನನ್ನು ಇಷ್ಟು ಪ್ರೀತಿ ಮಾಡ್ತಾಳೆ ಅಂತ. ಅಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ನಮ್ಮನ್ನ ಪ್ರೀತಿ ಮಾಡಿ ಕಾಳಜಿ ಮಾಡೋರಿಗೆ ಎಂದೂ ಕೂಡ ಅವಮಾನ ಆಗಲಿ ನೋವಾಗಲಿ ಮಾಡಬಾರ್ದು ಅಂತ. ಅಂದಮೇಲೆ ಇವರೆಲ್ಲ ನನಗೆ ಎಷ್ಟು ಪ್ರೀತಿ ಮಾಡಿ ಕಾಳಜಿ ಮಾಡ್ತಿದ್ದಾರೆ, ಇವ್ರಿಗೆ ನನ್ನಿಂದ ಅವಮಾನ ಆಗ್ಬೇಕಾ, ಇಲ್ಲ ನೋವಾಗಬೇಕಾ? ಖಂಡಿತ ಇಲ್ಲ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ರೆ ದೃಷ್ಟಿ ಹತ್ರ ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊಂಡ್ಬಿಟ್ರು. ದೃಷ್ಟಿ, ನನ್ನನ್ನು ಕ್ಷಮಿಸ್ಬಿಡು, ನೀನು ಮಾಡಿರೋ ಒಂದು ತಪ್ಪಿಗೆ, ನೀನು ಮಾಡಿರೋ ಎಲ್ಲ ಒಳ್ಳೆತನನ ಕೂಡ ಬದಿಗಿಟ್ಟು ಆ ಒಂದು ತಪ್ಪಿಗೆ ನಿನಗೆ ಶಿಕ್ಷೆ ಕೊಡೋಕೆ ಮುಂದಾಗ್ಬಿಟ್ಟೆ ನಾನು. ಆದರೆ ಎಲ್ಲ ಶಿಕ್ಷೆನೂ ಕೂಡ ಸೈಲೆಂಟಾಗಿ ಅನುಭವಿಸ್ಕೊಂಡು ಹೋದೆ. ಆದರೆ ನಾನು ತಪ್ಪು ಮಾಡಿಬಿಟ್ಟೆ ಅಂತ ನಂಗೆ ಅರ್ಥ ಆಗಿದೆ, ನನ್ನಿಂದ ತಪ್ಪಾಗಿದೆ, ನಿನ್ನ ಪ್ರೀತಿ ನಂಗೆ ಅರ್ಥ ಆಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂದಾಗ ನಿಜವಾಗ್ಲೂ ಆಕಾಶನೇ ದರ್ಗಿಳಿದಷ್ಟು ಖುಷಿಯಾಗ್ಬಿಡತ್ತೆ ದೃಷ್ಟಿಗೆ, ತನ್ನ ಸಾಹುಕಾರರು ತನ್ನನ್ನು ಒಪ್ಕೊಂಡ್ಬಿಟ್ರು ಅನ್ನೋ ಕಾರಣಕ್ಕೆ. ತದನಂತರ ಅದರ ನಡುವೆ ದೃಷ್ಟಿಗೂ ಕೂಡ ದತ್ತಾಬಾಯಿ ಕುಡ್ದಿದ್ರು ಅನ್ನೋ ವಿಷಯ ಗೊತ್ತಾಗತ್ತೆ. ಅದರಿಂದ ಅವಳಿಗೂ ಬೇಜಾರಾಗತ್ತೆ, ಎಲ್ಲ ಕುಡ್ದನ್ ಮತ್ತಲ್ಲಿ ಹೇಳಿರ್ಬೋದು ಅನ್ಕೋತಾಳೆ. ದತ್ತಾಬಾಯಿ ಕ್ಷಮೆ ಕೇಳೋಕೆ ಹೋಗ್ತಾರೆ. ಮನೆಗೆ ಬಂದ ನಂತರ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿಸೋಕೆ ಮುಂದಾಗ್ತಾರೆ. ತಾನು ಕುಡ್ದಿರ್ಲಿಲ್ಲ ಅನ್ನೋದನ್ನು, ಬಟ್ ಆ ದೃಷ್ಟಿ ಅದನ್ನು ಕೇಳೋಕ್ಕೂ ಕೂಡ ರೆಡಿ ಇಲ್ಲ. ಅಮ್ಮ ಏನು ಮಾಡಿದ್ರು, ನನ್ನ ಮೇಲೆ ಎಷ್ಟು ಸಿಟ್ಟಿದ್ರು ಕೂಡ ನನ್ನ ಹತ್ರ ತೋರಿಸ್ಕೋಬೇಕಿತ್ತು, ನನಗೆ ಅವಮಾನ ಮಾಡಬೇಕು ಅನ್ನೋ ಇಂಟೆನ್ಷನಿಂದ ನಮ್ಮ ಮನೆಗೆ ಬಂದು ಆ ರೀತಿ ಕುಡ್ಕೊಂಡು ಬಂದ್ಬಿಟ್ರಲ್ಲ, ಅಮ್ಮ ಎಷ್ಟೆಲ್ಲ ನೊಂದ್ಕೊಂಡಿದ್ದಾಳೆ, ಅವಳು ನನ್ನ ಮಗಳಿಗಾದರೂ ಕುಡ್ಕ ಗಂಡ ಸಿಗಬಾರ್ದು ಅಂದ್ಕೊಂಡಿದ್ಲು, ಆದರೆ ಈಗ ಅವಳ ಮನಸ್ಸಿಗೆ ಘಾಸಿ ಆಗೋಯ್ತು. ಅವ್ರು ಏನು ಮಾಡಿದ್ರು ಅಂತ ಈ ರೀತಿ ಶಿಕ್ಷೆ ಕೊಟ್ಬಿಟ್ರಿ ಅಂತ ಹೇಳಿ ಕಣ್ಣೀರು ಹಾಕ್ಬಿಡ್ತಾಳೆ. ತದನಂತರ ದತ್ತಾಬಾಯಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ.
ಇದ್ರ ನಡುವೆ ದತ್ತಾಬಾಯಿ ದೃಷ್ಟಿಗೆ ಚೆನ್ನಮ್ಮ ತಂದಿರ್ತಕ್ಕಂಥ ಚಿನ್ನದ ಸರದ ಮಾಂಗಲ್ಯ ಸರವನ್ನು ಹಾಕಿರ್ತಾರೆ. ಅದನ್ನ ಮನೆಯಲ್ಲಿ ಅವರ ಅಕ್ಕ ತಂಗಿರು ನೋಡಿದ್ದೆ, ಏನಿದೆಲ್ಲ ಅಂತ ಕೇಳಿದಾಗ ದೃಷ್ಟಿ ಇದನ್ನ ಸಾಹೇಬ್ರೆ ನನ್ಗೆ ಹಾಕಿದ್ದು, ಅಮ್ಮ ತಗೊಂಡು ಬಂದಿದ್ರು ಅಂದಾಗ ಇದನ್ನ ಒಂದಿನ ಇಟ್ಕೊಂಡು ನೀನು ತೆಗೆದು ಹಾಕ್ಬಿಡು ದೃಷ್ಟಿ, ಯಾಕಂದ್ರೆ ಇದು ನಮ್ಮ ಸ್ಟೇಟಸ್ಗಲ್ಲ, ನೀನು ದತ್ತಾಬಾಯಿ ಹೆಂಡತಿ, ನೀನು ಉಡೋ ಸೀರೆ ಹಾಕೋ ಒಡವೆ ಪ್ರತಿಯೊಂದ್ರ ಮೇಲೂ ಕೂಡ ಜನಗಳು ಕಣ್ಣಿರ್ತ ಕಣ್ಣಿಟ್ಟಿರ್ತಾರೆ, ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ. ತೆಗೆದು ಬಿಡುವ ಅಂದಾಗ ದೃಷ್ಟಿ ಇಲ್ಲ ಮನೋರ್, ಯಾವುದೇ ಕಾರಣಕ್ಕೂ ಇದನ್ನು ತೆಗೆಯೋಕ್ಕಾಗೋದಿಲ್ಲ, ಇದನ್ನು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂದ್ಬಿಡ್ತಾರೆ. ಇದರಿಂದ ನಿಜವಾಗ್ಲೂ ಶರುಗೆ ನಿಜವಾಗ್ಲೂ ಒಂದು ರೀತಿ ಕೋಪ ತರಿಸುತ್ತೆ. ಆಕೆಗೆ ತುಂಬ ಸಿಟ್ಟು ಬಂದದ್ದೆ. ಈ ಕಡೆ ಶರುನ ಶರು ಹೇಗಾದರೂ ಮಾಡಿ ಈ ದೃಷ್ಟಿ ಕುತ್ತಿಗೆಲಿರೋದನ್ನು ತೆಗಿಬೇಕು, ನಾನು ಗೆಲ್ಲಬೇಕು ಅಂತ ಅಂದ್ಕೊಂಡು ಅಲ್ಲೇ ಆಕೆ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ನೋಡ್ತೀಯ ದತ್ತು, ನಾನು ಹೇಳ್ತಿರೋದು ಒಳ್ಳೆ ದೃಷ್ಟಿಯಿಂದ, ಯಾಕಂದರೆ ಇವಳು ಈ ಮನೆ ಸೊಸೆ. ಇಲ್ಲಿವರೆಗೂ ನಾನು ಇವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾಕಂದರೆ ನಾನು ನಿನ್ನನ್ನು ಹೆಂಡತಿ ಇವಳು ಅಂತಾನೆ ಕನ್ಸಿಡರ್ ಮಾಡಿರಲಿಲ್ಲ. ಆದರೆ ಏನು ಮಾಡೋದು, ಅಮ್ಮ ಬಂದು ಎಲ್ಲರ ಮುಂದೆ ಈ ಮನೆ ಸೊಸೆ ಅವಳು ಅಂದಮೇಲೆ ಎಲ್ಲರೂ ಕೂಡ ಈಗ ಗೊತ್ತಿದೆ ನಿನ್ನ ಹೆಂಡತಿ ಅಂತ ಅಂದಮೇಲೆ ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡ್ತಾರಲ್ವ, ದತ್ತನ ಹೆಂಡತಿ ಹೀಗಿದ್ರೆ ಆಗತ್ತಾ, ಒಳ್ಳೆ ದೃಷ್ಟಿಯಿಂದ ಹೇಳಿದ್ರೆ ಹೇಗೆ ಮುಕ್ಕೊಡ್ದಂಗೆ ಆಗೋದಿಲ್ಲ ಅಂತಾಳೆ ಹೇಳು ಅಂತ ಹೇಳಿ ಶರು ಕೋಪ ಮಾಡ್ಕೊಂಡು ಅವಳಾಗೆ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ದೃಷ್ಟಿಗೆ ದತ್ತಾಬಾಯಿ ಎಚ್ಚರಿಕೆ ಕೊಡ್ತಾರೆ, ಶರು ನನ್ನ ಅಕ್ಕ ಅಲ್ಲ ಅಮ್ಮ, ಅವಳ ಹತ್ರ ಆ ರೀತಿ ನಡ್ಕೋಬೇಡ ಅಂತ. ನಂತರ ಈ ಕಡೆ ದೃಷ್ಟಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ತೆಗಿಯೋದಿಲ್ಲ ಅಂತ ಅವಳು ಡಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ದತ್ತಾಬಾಯಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ದೃಷ್ಟಿ ಹೇಳೋದ್ರಲ್ಲೂ ಅರ್ಥ ಇದೆ, ಶರು ಅಕ್ಕ ಹೇಳೋದ್ರಲ್ಲೂ ಅರ್ಥ ಇದೆ. ಏನು ಮಾಡಲಿ, ಮೊದಲೇ ಯಜಮಾನ್ತಿ ಬೇಜಾರು ಮಾಡ್ಕೊಂಡಿದ್ರು, ಈಗ ಇದು ಆಗ್ಬಿಟ್ರೆ ತುಂಬ ಬೇಜಾರು ಮಾಡ್ಕೋತಾರೆ, ಏನು ಮಾಡಲಿ ನಾನು ಅಂತ ಹೇಳಿ ದತ್ತಾಬಾಯಿಗೆ ಗೊತ್ತಾಗ್ತಾನೆ ಇಲ್ಲ. ಇದ್ರ ನಡುವೆ ಈ ಕಡೆ ದೃಷ್ಟಿ ಮಾತ್ರ ಏನು ಮಾಡಲಿ ಸೈಲೆಂಟ್ ಅಣ್ಣ ಅಂತ ಹೇಳ್ತಿದ್ರೆ ಎಷ್ಟು ಕೋಪ ಆಯಿತು ದತ್ತಾಬಾಯಿ ಮುಖದಲ್ಲಿ ನೋಡಿದ್ಯಾ ದೃಷ್ಟಿ, ಯಾರು ಎದುರುಗಡೆ ಇದ್ದಿದ್ರೆ ಸುಟ್ಟಿ ಭಸ್ಮ ಆಗ್ಬಿಡ್ತಿದ್ರು, ಅಷ್ಟು ಕೋಪ ಆಯಿತು ಅವರಲ್ಲಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಶರು ಮತ್ತು ಅಕ್ಕ ತಂಗಿರು ಎಲ್ಲರೂ ಕೂಡ ಮತ್ತೊಂದು ಡ್ರಾಮಾನ ಮಾಡಿಬಿಡ್ತಾರೆ. ಈ ಕಡೆ ದತ್ತನ ಮುಂದೆ ಹಳೆಯ ಸೀರೆ ಹಾಕ್ಕೊಂಡು ಒಡವೆ ತೆಗೆದು ಬಂದು ನಿಂತ್ಕೋತಾರೆ. ಯಾಕಿದೆಲ್ಲ ಅಕ್ಕ ಅಂತಕ, ನಿನ್ನ ಹೆಂಡತಿಯಿಂದ ಕಣಪ್ಪ ಈ ರೀತಿ ಎಲ್ಲ ಇರುವುದು ಅನ್ಕೊಳಲ್ವಾ. ದತ್ತಾಬಾಯಿ ಹೆಂಡತಿ ನೋಡಿದ್ರೆ ಯಾವ ಒಡವೆ ಹಾಕಿಲ್ಲ, ಸಿಂಪಲ್ ಆಗಿದ್ದಾರೆ, ಇವ್ರ ಅಕ್ಕ ತಂಗಿ ನೋಡಿದ್ರೆ ಎಷ್ಟು ಮಟ್ಟಿಗೆ ಒಡವೆ ಹಾಕೊಂಡ್ರೆ ಹರಾಜಿಸ್ತಿದ್ದಾರೆ ಅಂತ ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ಕೊಳ್ಳೋದು ಯಾಕೆ? ನಿಜ ಹೇಳಬೇಕು ಅಂದರೆ ನಾವು ಹೆಣ್ಮಕ್ಳು ಮದುವೆ ಆಗೇ ಹೋಗಬೇಕಿತ್ತು, ಅಂಥದ್ರಲ್ಲಿ ಮದುವೆ ಆಗದೆ ಇಲ್ಲೇ ಇದ್ದೀವಿ. ಅದು ಈಗಂತೂ ಈ ರೀತಿ ನಾವು ಮಾತ್ರ ಹೀಗಿದ್ದೀವಿ, ಅವಳು ಹೀಗೆ ರೀತಿ ಇದ್ದಾಳೆ ಅಂದರೆ ಏನು ಅನ್ಕೊಳ್ಳಲ್ಲ. ಅದಕ್ಕೆ ಅಂದಾಗ ನೋಡಕ್ಕ, ನನ್ಗೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಈ ರೀತಿ ನೋಡೋದಕ್ಕೆ ಇಷ್ಟಪಡುವುದಿಲ್ಲ. ನಾವು ಮೊದಲು ಈ ರೀತಿ ಇದ್ವಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಡತನನ ಜರೀತಾ ಇಲ್ಲ. ಶ್ರೀಮಂತಿಕೆ ಕೊಟ್ಟಾಗ ದೇವ್ರು ಕೊಟ್ಟದನ್ನು ಅನುಭವಿಸ್ಬೇಕು ಅಂತಾರೆ, ಅದೇ ಕಾರಣಕ್ಕೆ ಹೇಳ್ತಿರೋದು, ನೀವು ಈ ರೀತಿ ಇದ್ದರೆ ನಂಗೆ ಇಷ್ಟ ಆಗೋದಿಲ್ಲ ಅಂತ ದತ್ತಾಬಾಯಿ ಹೇಳಿದಾಗ ಇಲ್ಲ ದತ್ತು ಅಂತ ಹೇಳ್ಬಿಡ್ತಾರೆ. ಈ ಕಡೆ ದೃಷ್ಟಿ ಕೇಳ್ಕೊಂಡ್ರು ಕೂಡ ಅದಕ್ಕೆ ಜಗೋದು ಇಲ್ಲ ಬಗ್ಗೋದು ಇಲ್ಲ ಶರು, because ಎಲ್ಲ ಪ್ಲಾನ್ ಮಾಡ್ತಿರೋದು ಖಂಡಿತ ಅವನಿಗೆ ನಮ್ಮನ್ನ ಈ ರೀತಿ ನೋಡೋಕೆ ಇಷ್ಟ ಆಗೋದಿಲ್ಲ. ಇದರಿಂದ ನಾನು ದೃಷ್ಟಿ ಕುತ್ತಿಗೆಲಿರೋ ಸರನ ತೆಗಿತಾನೆ, ನಾವು ಗೆಲ್ಬೋದು ಅನ್ನೋದು ಇಲ್ಲಿ ಶರು ಅಕ್ಕ ತಂಗಿರ ಪ್ಲಾನ್ ಆಗಿದೆ.
ಅದ್ರ ಪ್ರಕಾರವಾಗಿ ದತ್ತಾಬಾಯಿ ಕೆಂಡಾಮಂಡಲ ಆಗಿ ಮನೆಯಿಂದ ಹೋಗ್ಬಿಡ್ತಾರೆ. ತದನಂತರ ಇದ್ದ ಕಡೆ ಮನೆಗೆ ವಾಪಸ್ ಆಗ್ತಿದ್ದಾಗೆ ಈ ಕಡೆ ದೃಷ್ಟಿನ ಎಳ್ಕೊಂಡು ಬಂದು ದೇವ್ರ ಮನೆ ಮುಂದೆ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗೆ ಕುತ್ತಿಗೆಗೆ ಕೈ ಹಾಕ್ತಾರೆ ತಾಳಿಗೆ. ಬೇಡ ದೊರೆ, ದಯವಿಟ್ಟು ತಾಳಿ ಕೀಳಬೇಡಿ, ಶಾಸ್ತ್ರೋಕ್ತವಾಗಿ ಎಲ್ಲರ ಮುಂದೆ ಮದುವೆ ಆಗಿರೋದು, ಇಂಥ ಕೆಲಸ ಮಾಡೋಕೆ ಮುಂದಾಗಬೇಡಿ ಅಂತ ಕೇಳ್ಕೊತಾ ಇದ್ರೆ ಇಲ್ಲಿ ಶರು ಅಂತೂ ಫುಲ್ ಖುಷಿ ಆಗಿದ್ದಾಳೆ. ಬಟ್ ಇಲ್ಲಿ ನಿಜವಾಗ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಬಟ್ ದತ್ತಾಬಾಯಿ ಸುಮ್ಮನಿರು ದೃಷ್ಟಿ ಅಂತಾನೆ ಹೇಳ್ತಿದ್ದಾರೆ. ದಯವಿಟ್ಟು ಚಿಕ್ಕಮ್ಮ ಅವರೇ, ನೀವಾದರೂ ಹೇಳಿ ದೊರೆಗಳಿಗೆ ತೆಗಿಬೇಡಿ ಅಂತ ಅಂದಾಗ ನಾನೇನು ಮಾಡೋಕ್ಕಾಗೋದಿಲ್ಲ ದೃಷ್ಟಿ, ಇದನ್ನೆಲ್ಲ ನೀನೇ ಮಾಡಿಕೊಂಡಿದ್ದು ಅಂತ ಕೂಡ ಹೇಳ್ತಾರೆ. ಶರು ಇದನ್ನು ತೆಗೆದು ಬಿಡ್ತೀನಿ, ದಯವಿಟ್ಟು ತಾಳಿ ಮಾತ್ರ ತೆಗಿಬೇಡಿ ಅಂತ ಹೇಳಿ ಅಂತ ದೃಷ್ಟಿ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಆದರೆ ದತ್ತಾಬಾಯಿ ಕುತ್ತಿಗೆಯಲ್ಲಿರೋ ತಾಳಿಯನ್ನು ತೆಗಿಯೋಕೆ ಮುಂದಾಗೆ ಬಿಟ್ಟರು. ನಿಲ್ಲಿಸು, ಸುಮ್ಮನಿರುವಂಥ ರೇಗಿದ್ದ ಈ ಕಡೆ ದೃಷ್ಟಿ ಸೈಲೆಂಟ್ ಆಗ್ತಾಳೆ. ದೃಷ್ಟಿ ಕುತ್ತಿಗೆಯಲ್ಲಿರೋ ತಾಳಿಯನ್ನು ತೆಗೆದಿದ್ದೆ, ಕೊನೆಗೂ ತೆಗೆದುಬಿಟ್ರಲ್ಲ ದೊರೆ ಅಂತ ಕುಸ್ತು ಕಣ್ಣೀರು ಹಾಕ್ತಿದ್ದಾಳೆ ದೃಷ್ಟಿ. ಇದನ್ನ ನೋಡಿದ ನಿಜವಾಗ್ಲೂ ಕೂಡ ಶರು ಕೇಕೆ ಹಾಕಿ ಮನ್ಸಲ್ಲೇ ನಗ್ತಾ ಇದ್ರೆ ಈ ಕಡೆ ದತ್ತ ಮೇಲ್ಗಡೆ ಎದ್ದೇಳ್ಸದೆ ಈ ಕಡೆ ಅವರ ಅಂತಸ್ತಿಗೆ ತಕ್ಕನಾದ ತಾಳಿಯ ಮಾಂಗಲ್ಯ ಸರವನ್ನ ತಂದು ದೃಷ್ಟಿ ಮುಂದೆ ಇಡ್ತಾರೆ. ದೃಷ್ಟಿ ಫುಲ್ ಖುಷಿ ಆಗ್ಬಿಡುತ್ತೆ. ಶರು ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಮನ್ಸಲ್ಲೇ ರೊಚ್ಚಿಗೆ ಹೇಳ್ತಿದ್ದಾರೆ, ಸಿಡಿದು ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಫೈನಲಿ ದೃಷ್ಟಿಯ ಕುತ್ತಿಗೆಗೆ ಚಿನ್ನದ ತಾಳಿಯನ್ನ ಹಾಕಿದೆ. ಅಕ್ಕ ನಿಂಗೀಗ ಸಮಾಧಾನ ಆಯ್ತಲ್ವಾ, ದೃಷ್ಟಿ ನಿನ್ಗೂ ಈಗ ಸಮಾಧಾನ ಆಯ್ತಲ್ವಾ ಅಂತ ಹೇಳ್ತಿದ್ದಾರೆ. ಇಬ್ಬರ ಒಂದು ಇಚ್ಛೆಯನ್ನ ಕೂಡ ಈಡೇರಿಸಿದ್ದಾರೆ ದತ್ತಾಬಾಯ್. ಹಾಗಾದ್ರೆ ಫೈನಲಿ ದತ್ ದತ್ತಾನೇ ಶರುಗೆ ತಿರುಗೇಟನ್ನ ಕೊಟ್ಟರು.